ನಮ್ಮ ರೈತರನ್ನು ಉದ್ದೇಶಿಸಿ ನಮ್ಮ ತಾಲೂಕಿನ ಕೃಷಿ ಇಲಾಖೆ ಅಧಿಕಾರಿಗಳು ರೈತರನ್ನು ಉದ್ದೇಶಿಸಿ ಇವತ್ತು ತೊಗರಿ ಬೆಳೆ ಯಾವ ಹಂತಕ್ಕಾಗಿದೆ, ಎಷ್ಟು ಫಸಲು ಬಂದಿದೆ, ಎಷ್ಟು ಬಿತ್ತನೆಗೆ ಆಗಿದೆ ಅನ್ನೋದ್ರ ಬಗ್ಗೆ ಸವಿಸ್ತರವಾಗಿ ಮಾತನಾಡ್ತಾರೆ. ತಾವೆಲ್ಲ ರೈತರು ಕೇಳ್ರಿ. ಮುಂದಿನ ಅವಧಿ ಒಳಗ ಜನಪ್ರತಿನಿಧಿಗಳು ಈ ವೇದಿಕೆಗೆ ಬರಕಂತಾರ. ಒಬ್ಬರೊಬ್ಬರ ಇಲಾಖೆವಾರು ತಮ್ಮ ತಮ್ಮ ಮಾಹಿತಿಯನ್ನು ಹೇಳ್ತಾರೆ, ಕೇಳ್ರಿ ಸರ್. ಮಾತಾಡಿ ಸರ್.
ಇಲ್ಲಿ ನೆರೆದಂತ ಎಲ್ಲ ಆತ್ಮೀಯ ರೈತ ಬಾಂಧವರು, ತಾಲೂಕಿನಾಗ ಎಷ್ಟು ತೊಗರಿ ಬೆಳೆ ಆವರಿಸಿದೆ ಅಂತ ಹೇಳಿದ್ರೆ, ಹುನಗುಂದಾಗ 23,200 ಹೆಕ್ಟೇರ್ ಪ್ರದೇಶದಲ್ಲಿ ತೊಗರಿ ಬಿತ್ತನೆ ಆಗಿದೆ. ಇಳಕಲದಲ್ಲಿ 28,554 ಹೆಕ್ಟೇರ್ ತೊಗರಿ ಬಿತ್ತನೆ ಆಗಿದೆ. ಟೋಟಲ್ ಹುನಗುಂದ ಮತ್ತು ಇಳಕಲ್ ತಾಲೂಕು ಸೇರಿ ಒಟ್ಟು 51,754 ಹೆಕ್ಟೇರ್ ತೊಗರಿ ಬಿತ್ತನೆ ಆಗಿದೆ. ಮೊದಮೊದಲು ಈ ವರ್ಷ ಉತ್ತಮ ಮಳೆ ಆಯಿತು. ತದನಂತರ ನಡುವ ಸ್ವಲ್ಪ ಮಾಯಿಶ್ಚರ್ ಸ್ಟ್ರೆಸ್ ಆಗಿ ಬಹಳಷ್ಟು ಈಗ ಒಂದೂವರೆ ತಿಂಗಳ ಹಿಂದೆ ಸ್ವಲ್ಪ ಭೂಮಿಯಲ್ಲಿ ತೇವಾಂಶದ ಕೊರತೆಯಾಗಿ ಬಹಳಷ್ಟು ಕಾಪು ಉದುರಾಕ್ ಶುರು ಮಾಡಿತು. ಹಾಗಾಗಿ ರೈತರು ಒಳ್ಳೆ
ರೈತರ ಬಗ್ಗೆ ಕಾಳಜಿ ಇಲ್ಲ ಅಲ್ರಿ. ಬೆಂಬಲ ಬೆಲೆ ಘೋಷಣೆ ಮಾಡ್ತೀರಿ. ಈಗಾಗಲೇ ತೊಗರಿ ಕಟಾವಾಗಿ ಒಂದು ತಿಂಗಳಾಗೈತಿ, ಮಾರ್ಕೆಟಿಗೆ ಬರಾಕತ್ತೈತಿ. ಇನ್ನೂ ತನಕ ಲಬ ಲಬ ಹೊಯ್ಕೊಂಡು ನಾವಿಲ್ಲಿ ಕುಂತ್ಕೊಂಡು ಬೆಂಬಲ ಬೆಲೆ ಅಂಗಡಿ ಚಾಲು ಮಾಡಿರುವಂತ ಹೊಯ್ಕೊಂಡಂತ ಪರಿಸ್ಥಿತಿಗೆ ನಾವು ಬಂದೀವಂದ್ರೆ ಈ ರೈತರ ಪರ ಕಾಳಜಿ ಇರ್ತಕ್ಕಂಥ ಸರ್ಕಾರಗಳು ಯಾವೂ ಅಲ್ಲ. ನಮ್ಮ ಬಗ್ಗೆ ಯಾರು ಕಾಳಜಿ ಮಾಡೋದಿಲ್ಲ ತಿಳ್ಕೊರಿ ನೀವು.
ದುಡ್ಡೊಂದು ಕ್ವಿಂಟಲ್ಗೆ ಒಂದಕ್ಕೆ
ಅದಕ್ಕ ಸರ್, ಇವತ್ತು ಇಲ್ಲಿ ಪ್ರತಿಭಟನೆ ಮಾಡಿ ಇವತ್ತು ಮನವಿ ಕೊಡ್ತಾ ಇದ್ದೀವಿ ಸರ್ಕಾರಕ್ಕೆ.
ತಡಿ ಕಾಕ, ಮಾತಾಡ್ತಾರ ಕಾಕ.
ಇಮಿಡಿಯೇಟ್, ಕೇವಲ ಸರ್ಕಾರಕ್ಕೊಂದು ನಡವಳಿ ಮಾಡಿ ಅಲ್ಲಿ ಕಳ್ಸೋದಲ್ಲ, ಅದನ್ನು ಬಹಳ ಗಂಭೀರವಾಗಿ ಪರಿಶೀಲಿಸಿ. ಇಲ್ಲಾಂದ್ರೆ ನಾವು ಇನ್ನೊಂದು 4 ದಿನಗಳ ಒಳಗಾಗಿ ನೀವೇನಾದ್ರೂ ಅದನ್ನು ಮಾಡ್ಲಿಲ್ಲ ಅಂತಂದ್ರೆ ಎಪಿಎಂಸಿ ಕಚೇರಿಗೆ ಬೀಗ ಹಾಕತಕ್ಕಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತೀನಿ. ನೀವು ಅದನ್ನ ಜವಾಬ್ದಾರಿಯಿಂದ ಮಾಡ್ಬೇಕು. ಅವ್ರು ಸ್ವಲ್ಪ ಇದನ್ನೊಂದಿಷ್ಟು ಗಂಭೀರ ತಗೊಳ್ರಿ. ಏನಂತಂದ್ರೆ ಒಂದ್ ಅಂಗಡಿಯಾಗ ಒಂದ್ ರೇಟು, ಇನ್ನೊಂದ್ ಅಂಗಡಿಯಾಗ ಒಂದ್ ರೇಟ್ ಬೇಡ. ಈಗ ಸರಿ, 1, 2, 3 ಹಂತಗಳನ್ನ ಮಾಡೋದು ನಾವು ನೋಡ್ತೀವಿ. ಒಂದು ಕೆಳಮಟ್ಟದ ಇರ್ತೈತಿ, ಸ್ವಲ್ಪ ಉತ್ತಮ ಇರ್ತೈತಿ. ಬಹಳ ಎಕ್ದಮ್ ನಾವೆಲ್ಲ ಜಲ್ದಿ ಹಾಕಿದಾಗ ಬರೋ ಕ್ವಾಲಿಟಿನೇ ಬೇರೆ ಇರ್ತದೆ. ಆಯ್ತು, 1, 2 ಕ್ವಾಲಿಟಿ ಮಾಡ್ಲಿ, ಆದ್ರೆ ರೇಟ್ನ್ಯಾಗ ಹೊಡ್ತ ಮಾಡೋದು ಬೇಡ.
50-100 ರೂಪಾಯಿದಾಗ ಇರ್ತದೆ, ಭಾಳ ಇರಂಗಿಲ್ಲ ಅದು.
ನಿಮ್ಗೆ ಗೊತ್ತಿರ್ಲಿ, ಅವ್ರು ಬರೀ 100 200 ಕಮ್ಮಿ ಮಾಡಿದ್ರು 5 ಪ್ಯಾಕೆಟ್ ನಾವು ತಂದೆ ಅಂದ್ರೆ 1,000 ರೂಪಾಯಿ ನಮ್ಗೆ ಹೋಗ್ಬಿಡುತ್ತೆ. ನೋಡಕ್ ಕಣ್ಣಿಗೆ ಕಾಣೋದು 100 ರೂಪಾಯಿ ಇರ್ತೈತಿ, ಆದ್ರೆ ನಾವು 5 ಪ್ಯಾಕೆಟ್ 10 ಕ್ವಿಂಟಲ್ ತಂದಾಗ ನಮ್ಗೆ ಹೊಡೆತ ಆಗೋದು ಸಾವಿರಾರು ರೂಪಾಯಿಯಲ್ಲಿ. ನಮಗೆ ಬರದೆ ನಮ್ ಬೆವರಿಂದ ಅದು ಬರದ ಅಷ್ಟು ಲಾಭ ಇರ್ತೈತೆ, ಅದು ಅವ್ರು ತಿಂತಾರ, ಉಳಿಕಿದ್ರ ಮತ್ತೆ ಸಾಲದಾಗ ನಾವಿರ್ತೀವಿ. ಇದೇ ದೊಡ್ಡ ಕಷ್ಟ ಆಗಿದೆ.
ಈ ದೇಶಕ್ಕೆ ಅನ್ನ ಹಾಕುವ ಕೊರತೆ ಮಾಡಿಲ್ಲ ನಾವು. ಅಲ್ಲ, ಈಗ ನಮ್ಗೆ ಇದು ಬಹಳ ಸ್ಪಷ್ಟವಾಗಿ ಒಂದೇ ಮಾತನ್ನ ನಾನು ಮುಗಿಸ್ತೇನೆ. ಈ ದೇಶದ ಸ್ವತಂತ್ರ ಶಕ ಬರೀ 30 ಕೋಟಿ ಜನಸಂಖ್ಯೆ ಇದ್ರೆ ಆಹಾರ ಇದ್ದಿಲ್ಲ. ಹಿರಿಯರ್ ಕುಂತೀರಿ, ಅವತ್ತಿನ ಪ್ರಧಾನಮಂತ್ರಿ ಉಪವಾಸ ಇರ್ರಿ ಒಂದ್ ದಿವಸ ಅಂತ ಹೇಳಿ ಆದೇಶ ಮಾಡಿದ್ರು ಮ್ಯಾಲಿಂದ ಕೈ ಮುಗಿದು ರೈತರ ಜನರಿಗೆ, ಈ ದೇಶದ ಜನರೇ ನಿಮಗೆ ಆಹಾರ ಉತ್ಪಾದನೆ ಇಲ್ಲ, ಕಡಿಮೆ ಐತಿ, ಒಂದು ದಿವಸ ಸೋಮವಾರ ಉಪವಾಸ ಇರ್ರಪ್ಪ ಅಂತ ಪ್ರಧಾನಮಂತ್ರಿ ಹೇಳಿದ್ರು. ಆದ್ರೆ ಇವತ್ತು 142 ಕೋಟಿ ಜನಸಂಖ್ಯೆ ಐತಿ. ನಾವು ಯಾರಿಗೂ ಯಾವನೂ ಉಪವಾಸ ಮಕ್ಕಳಲ್ಲ. ಹಣ್ಣು ಹಂಪಲ ಹಾಲು ತರಕಾರಿ ಎಲ್ಲದನ್ನು ಸಾಕು ಬೇಕು ಮಾಡಿ ಗೋಡನ್ಗಟ್ಟ ಟನ್ಗಟ್ಟಲೆ ಗೋಡನ್ಗಳಲ್ಲಿ ಸ್ಟಾಕ್ ಐತಿ ಮಾಲೀಗ. ಹಂಗ ಬೆಳಿತೀವಿ. ಕೊನೆ ಹಂತಕ್ಕೆ ಬಂದಿರ್ತೀವಲ್ಲ, ಎಲ್ಲಾ ಕಷ್ಟಪಟ್ಟು ಕೊನೆ ಹಂತಕ್ಕೆ ಬಂದು ರೊಕ್ಕ ತಗೋಬೇಕಪ್ಪ ಅನ್ನೋದ್ರಾಗ ನನಗೆ ಬರೋ ಲಾಭ ಅವನು ತಿಂದ್ಬಿಡ್ತಾನೆ. ಇಷ್ಟ ಆಗದೈತೆ. ಅದರ ಮೇಲೆ ಅಧಿಕಾರಿಗಳ ಮೇಲೆ ಜವಾಬ್ದಾರಿ ಇದೆ. ಇವತ್ತು ಸರ್ಕಾರಕ್ಕ ತಾವು ವರದಿ ಕೊಡಬೇಕು. ನಿನ್ನೆ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಕೊಟ್ಟರು, ಸತ್ಯನೋ ಸುಳ್ಳು. ಈಗ ಅವ್ರೇನಂತಾರ, ಎಕ್ಸ್ಪೋರ್ಟ್ ಇಂಪೋರ್ಟ್ ಆಗಿ ಬೇರೆ ದೇಶದಿಂದ ನಮಗೆ ದಾಲ್ ಪ್ರಾರಂಭ ಆಗಿದೆ, ಬರ್ತಾ ಇದೆ, ಬ್ಯಾಳಿ ಬರಾಗತೈತಿ, ಅದಕ್ಕೊಂದು ಕಾರಣ ಕೊಟ್ಟರು. ಸೊಲ್ಲಾಪುರದಾಗ ನಾವು ಗಾಡಿ ಕಳ್ಸೀವಿ, ಅಲ್ಲಿ ನಮ್ಮ ರೇಟಿಗೆ ತಗೊಳ್ತಾ ಇರ್ಲಿ, ಅದು ಸುಳ್ಳು ಕರೆಯೋ ನಮ್ಗೆ ಗೊತ್ತಿಲ್ಲ ನೋಡ್ರಿ, ಇರ್ಲಿ ಅಲ್ಲ ಅದೇನೇ ಇರ್ಲಿ, ಸೆಕೆಂಡ್ರಿ ಅದು ನಮಗೆ ಸಂಬಂಧ ಇಲ್ಲ ಅರ್ಧ, ಅದು ಸಂಬಂಧ ಇರ್ಲಾರ್ದು. ಸರ್ ಸರ್ ನಾನ್ ನಿಮ್ಗೆ ಹೇಳ್ತೀನಿ, APMC secretary ಅವರು ಬಹಳ ಜವಾಬ್ದಾರಿ.
ವ್ಯಾಪಾರಸ್ಥರಂತ ಎಲ್ಲ ತಮ್ಮದೇ ಕರೆ ಹೇಳ್ತಾರೆ.
APMC secretary ಅವ್ರೆ, ಈಗ ನೋಡ್ರಿ, ಇದನ್ನ ಏನು ಈ ರೀತಿ ಇದನ್ನ ನೀವು ಮಾಡಿರಿ ಸರ್, ಇದ್ರಾಗ ಎಲೆಕ್ಟ್ರಾನಿಕ್ ತೂಕದ ಯಂತ್ರದ ಮೂಲಕವೇ ನಿಮ್ಮ ಉತ್ಪನ್ನಗಳನ್ನು ತೂಕ ಮಾಡಿಸ್ಬೇಕು ಒಂದನೇದು. ಸರ್ ನಿಮಗೆ ಇದು ತಲೆಯಾಗಿರಲಿ, ಈ APMC market ನಲ್ಲಿ ತೂಕದಲ್ಲಿ ಕಳುವು ಮಾಡ್ತಕ್ಕಂಥದ್ದಿದೆ. ಹಿಂದಕ್ಕೆ ನಾವು ಆಗ್ಲೇ 5 ಅಂಗಡಿಗಳನ್ನು ಸೀಜ್ ಮಾಡಿಸಿದ್ವಿ.
ಆಗೈತಿ ಆಗೈತಿ ಹೌದೌದ್ರಿ, ಆಗೈತ್ರಿ.
ನಾವಿಲ್ಲಿ ಸೀಜ್ ಮಾಡಿಸಿದ್ವಿ 2 ವರ್ಷದಿಂದ, ಇದು ಗೊತ್ತಿರಲಿ.
ಯಾರೋ
ಆ ಚಾಳಿ ಇನ್ನೂ ಇರ್ತೈತಿ, ನೀವು ದಯವಿಟ್ಟು ಸ್ವಲ್ಪ ಬಕ್ಕೊಂಡು ಒಳಗೆ ಕೆಲಸ ಮಾಡ್ಬೇಕು.
ಐತಿ, ಅದು ಹೋಗಿಲ್ ಚಟ. ನೀವು ಯಾವಾಗ ದಿಢೀರ್ ಬರ್ಬೇಕು, ಚೆಕ್ ಮಾಡ್ಬೇಕ್ರಿ.
ಆಮೇಲೆ ಇಲ್ಲಿ ಕೇಳ್ರಿ, ಇಲ್ಲಿ ನೋಡ್ರಿ, ಬಿಳಿ ಚೀಟಿ ತಿರಸ್ಕಾರ ಮಾಡ್ರಿ. ಬಿಳಿ ಚೀಟಿ ಅಂತ ಕೊಡ್ತಾರಲ್ಲ, ಅದು ದಯವಿಟ್ಟು ಅದು ನಮ್ಮ ಮೇಲೆ ಜವಾಬ್ದಾರಿ ಇದೆ, ನಮ್ಮ ರೈತರ ಮೇಲೆ ತಿಳ್ಕೊಳ್ರಿ. ಯಾಕಂದ್ರ ಪ್ರತಿಯೊಂದು APMC secretary ಗೊತ್ತಿರೋ ಅವ್ರು ಮೋಸ ಮಾಡ್ತಿರ್ತಾರ. ಆ ಮೋಸವನ್ನ ಖಂಡಿಸಬೇಕಾಗಿರ್ತಕ್ಕಂಥದ್ದು, ಅದನ್ನು ವಿರೋಧಿಸಬೇಕಾಗಿರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ನನ್ನ ಮಾಲದು ಏ ಬೋಳಿ ಮಗನೇ ಕೊಡು ನನ್ಗೆ ಬಿಲ್ ಅಂತ ಹೇಳ್ಬೇಕು ನಾವು. ಯಾಕೆ ಅದನ್ನ ಹೇಳ್ಬೇಕಪ್ಪ ಅಂದ್ರೆ ನಿಮ್ಗೆ ಗೊತ್ತಿರಲಿ, ಏನಾದ್ರೂ ನಾವು ರೈತರು ಕೃಷಿ ಚಟುವಟಿಕೆಯಲ್ಲಿ ತೊಡಗಿಕೊಂಡಾಗ ಸತ್ತು ಹೋದ್ರ, ಏನಾದ್ರೂ ಕೈ ಕಾಲು ಮುರ್ಕೊಂಡು ಹೋದ್ರ ಅದನ್ನ ಕೇಳ್ತಾರ. ನಾವು ತೊಗರಿ ಮಾರಾಟ ಬಂದಿದ್ದು ಬಿಳಿ ಚೀಟಿ ತಗೊಳ್ಳಾರ್ದ ಅವ್ರದ್ದು ಬಿಲ್ಲಿಂದ ರಸೀದಿ ತಗೊಂಡಿದ್ರೆ ಅದ್ರಾಗ 3-4 ಲಾಭ ಅದಾವ. ಒಂದನೇದ್ದು ನಮಗೆ ಲಾಭ ಇದೆ ಅದು, ಎರಡನೇದು ಅಧಿಕೃತ ಆಗುತ್ತ, ಮೂರನೇದು ಸರ್ಕಾರಕ್ಕ ಏನು ಹೋಗಬೇಕು ರೊಕ್ಕ, ನಮ್ ದುಡ್ಡು ಅದು ಹೋಗುತ್ತೆ. ಅದು ನಮ್ಮ ಮೇಲೆ ಜವಾಬ್ದಾರಿ ಇದೆ. ಆಮೇಲೆ ನಮ್ಮ ಮೇಲೆ ಜವಾಬ್ದಾರಿ ಕೊಟ್ಕೊಳ್ಳಿ, APMC ಕೈ ಎತ್ತಲ್ಲ. APMC ಅವರು ಆಗಾಗ ಅಡ್ಡಾಡ್ಬೇಕು, ತಪ್ಪು ತಿಳ್ಕೊಬಾರ್ರಿ. APMC ಅವ್ರು ನೀವು ಇನ್ವಾಲ್ವ್ ಆಗಿರ್ತೀರಿ, ಬಹಳಷ್ಟು ನಾವು ನೋಡಿವಿ. ಎಲ್ಲಾ ಮಾರ್ಕೆಟ್ಗಳು ನೀವು ಅಣ್ಣತಮ್ಮಂದ್ರಾಗ್ಬಿಟ್ಟಿರ್ತೀರಿ, ರೈತರು ನಾವೇ ವೈರಿ ಆಗಿರ್ತೀವಿ. ನಿಮಗೆ ಗೊತ್ತಿರಬೇಕು, ಸ್ವಲ್ಪ ರೈತರ ಮೇಲೆ ಕಾಳಜಿ ಇರಲಿ. ಮತ್ತು ನಾವೇನಂತೀವಪ್ಪ ಅಂತಂದ್ರೆ, ಈಗ ಪ್ಲಾಸ್ಟಿಕ್ ಚೀಲಗಳಲ್ಲಿ ತೂಕ ಮಾಡ್ತಾರ, ಅದು ಬಹಳ ಅಂದ್ರೆ ಒಂದ್ 200 ಗ್ರಾಮ್ ಇರಬಹುದು ಬಹಳ ಅಂತಂದ್ರೆ.
ಸರ ಅದೇ ರೀ, 100 100.
ಎಷ್ಟು ಅಂತ ಹೇಳ್ರಿ? ಹೌದಾ?
ಬೇಡ ಚರ್ಚೆ ಬ್ಯಾಡ್ರಿ.
ಒಂದು ಪಾವ್ ಕೆಜಿ ಐತೆ ಅಂತ ಹಿಡಿಯಮ್ಮ, 750 ಗ್ರಾಮ್. ಆದ್ರೆ ಅವ್ರು ಮುರಿಯೋದು 3 ಕೆಜಿ. ಅದು ಅಧರ್ಮ. ಅದನ್ನ ನಾವು ವಿರೋಧ ಮಾಡಬೇಕಾಗಿರೋದು ನಮ್ ಕೆಲಸನೇ. ಆಮೇಲೆ ನಾವು ಅವ್ರಿಗೆ ಹೇಳ್ತೀವಿ, ಈಗ ಇದರಲ್ಲಿ ಮೊಬೈಲ್ ನಂಬರ್ ಹಾಕ್ರಿ ಅಂತ ಹೇಳಿವಿ, ಪ್ರತಿಯೊಂದು ಅಂಗಡಿಗೆ ಹಚ್ಚಿರಿ ಅಂತ ಹೇಳಿವಿ. ನೀವು ಅಲ್ಲಿ APMC ಹೋಗ್ಬೇಕಂತ ಏನಿಲ್ಲ. ನೀವು ದಯವಿಟ್ಟು ಆ ಮೊಬೈಲ್ ನಂಬರ್ಗೆ ಇಲ್ಲ ನನಗೆ ಮೋಸ ಆಗದಿತ್ತು ಬರ್ರಿ ಅಂದ್ರೆ ಅವ್ರು ಬರ್ತಾರೆ. ಅಂತವ್ರ ನಂಬರ್ ನೀವು ದಯವಿಟ್ಟು ಹಾಕ್ರಿ, 2 ನಂಬರ್ ಹಾಕ್ರಿ ಇದ್ರೊಳಗೆ.
ಆಚೆ ಅಂಗಡಿ ಸೀಸಾ ಮಾಡಿಬಿಟ್ರಿ ಅದನ್ನ.
ಏನ್ರಿ, ಆಮೇಲೆ ಕಮಿಷನ್ ಅಂತೂ ಕೊಡಬಾರ್ದಂತ ಕಾನೂನೇ ಇದೆ ನೋಡ್ರಿ.
ಹಂಗೇನ್ರ ಇತ್ತು ಅದ್ರ ಇವತ್ತಿಂದ.
ಕಾನೂನುಗಳನ್ನ ಮಾಡಿದ ಮೇಲೆ ತಡ್ರಿ, ಈಗ ಅದನ್ನೇ ಈಗ ಇದು ಒಂಥರ ಈಗೇನ್ ನಾವು ಓದಿದೆ, ಅಷ್ಟಕ್ಕೂ ಅಷ್ಟು ಹಗಲ್ನೆತ್ನಾಗ ಮಾಡುವ ಕಳ್ತನ ಇದು. ರಾತ್ರಿ ಎಲ್ಲ ಕಳುವು ಮಾಡೋದು. ಕಳ್ಳರು ರಾತ್ರಿ 12 ಆದ್ಮೇಲೆ ಕಳುವು ಇಲ್ಲಿ ಹೋಗಿ ಕಳುವು ಮಾಡ್ತಾರ. ಇದು ಹಂಗಲ್ಲ. ಇಲ್ಲಿ ಕಳುವು ಹೆಂಗ್ ಮಾಡ್ತಾರಪ್ಪ ಅಂದ್ರೆ ಶ್ರೀಮಂತ ವರ್ಗದವರು ಐಶ್ವರ್ಯ ಮತ್ತೆಲ್ಲ ಇದ್ರ ಮೇಲೆ ಕುಂತ್ ಗದ್ದಿ ಮೇಲೆ ಕುಂತ್ಕೊಂಡೆ ಕಳುವು ಮಾಡ್ತಾರ. ನಿಮ್ಮನ್ನ ಹಗಲು ಅಲ್ಲೇ ನಿನ್ನ ಮುಂದೆ ಮುರಿತಾರ, ನಿನ್ನ ಮುಂದೆ ಹಮಾಲರ ಕಾಳು ತಕ್ಕಂತಾರ, ನಿನ್ನ ಮುಂದೆ ರೇಟ್ ಡೌನ್ ಮಾಡ್ತಾರ. ಎಲ್ಲದನ್ನು ಕೂಡ ಹಗಲೇ ಕಳುವಾಗುತ್ತ. ಆ ಕಳುವು ಆಗಬಾರ್ದಂತ ಇವ್ರು ನಿಟ್ಟೈತಿ ಇಲ್ಲಿ ಅಧಿಕಾರಿಗಳು. ಆದ್ರೆ ಅಧಿಕಾರಿಗಳ ಜವಾಬ್ದಾರಿಯಿಂದ ನಡ್ಕೊಂಡ್ರೆ ಅದು ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಐತಿ. ಏನ್ರಿ?
ರೇಟ್ ಬರೀ ವ್ಯತ್ಯಾಸ ಅಲ್ರಿ ಅಲ್ರಿ ಸಾಹೇಬ್ರ, ರೇಟ್ ವ್ಯತ್ಯಾಸ ಅಲ್ರಿ ಮತ್ತಿದು. ಅಲ್ರಿ ಅಲ್ರಿ, ನೀವು ರೇಟ್ ಹೇಳಿದ್ರಲ್ಲ, ತೊಗರಿ ಎಂದ ಮುಂದೆ ಬೇರೆ ತಗೊಂಡ್ರಿ, ಕೆಜಿಗೆ ಹಾಕಿದ್ದ ಮುಂದಲ್ ದಾಟ ತಗೊಂತ್ರಿ ನೀವು, ಹಿಂದಲ್ ದಾಟ ತಗೊಂತ್ರಿ ಏನ್ ನೀವು? ಯಾವಾಗಲೇ ಯಾವಾಗ್ಲಿ ಮತ್ ಚಲೋ ಇಲ್ಲ, ಸುಮಾರು ಇಲ್ಲ, ಇದು ಯಾಕ?
ಸರ, ಬಾಳ ಸಮಸ್ಯೆ ಐತ್ರಿ. ಒಂದ್ ಅಂಗಡಿಯಾಗಿದ್ದ ರೇಟ್ ಒಂದ್ ಅಂಗಡಿಯಾಗಿಲ್ಲ. ಕದ್ದು ಮುಚ್ಚಿ ವ್ಯವಹಾರ ಅದಾವು. ಏನ ಇದು ಆಗಿದ್ದ.
ಈಗ ಗುಲ್ಬರ್ಗಾದಾಗ ಏನ್ ಅವಾಕ್ ಐತಿ, ಕುಷ್ಟಗಿ ಒಳಗ ಏನ್ ಅವಾಕ್ ಐತಿ, ಆ ಏರಿಯಾದೊಳಗ ಎಷ್ಟು ಹೆಕ್ಟೇರು ಪ್ರದೇಶ ಬಿತ್ತನೆ ಆಗಿತ್ತು ಅಂತಕ್ಕಂಥ ಸರ್ಕಾರದ ಮಾಹಿತಿ ಇರ್ತೈತಿ. ಅದು ಇದ್ದ ಮೇಲೆ ಯಾವ ಯಾವ ನಾನು ಇದನ್ನ ಅಂಕಿ ಅಂಶ ಮತ್ತು ಕಾನೂನಾತ್ಮಕವಾಗಿ ಹೇಳಾಕ್ತೇನೆ. ಇದನ್ನು ಕೃಷಿ ಇಲಾಖೆಯವರು ಎಷ್ಟು ಎಕರೆ ಬಿತ್ತನೆ ಆಗಿದೆ ಈ ಪ್ರದೇಶದಲ್ಲಿ ಅಂತ ಇರ್ತಕ್ಕಂಥ ಅಧಿಕೃತ ಮಾಹಿತಿ ಇರ್ತೈತಿ. ಎರಡನೇದು, ಈ ವರ್ಷ ಇಳುವರಿ ಎಷ್ಟು ಬರ್ಬೋದು ಒಂದು ಎಕರೆಗೆ ಅಂತಕ್ಕಂಥದ್ದು ಅಧಿಕೃತ ಮಾಹಿತಿ ಇರ್ತೈತಿ. ಈ ಸಲ ಮಳೆ ಬೆಳೆ ಇದು ಅದೆಲ್ಲ ನೋಡಿ, ಹುಳ ಉಪ್ಪಡಿ ಔಷಧ ಹೊಡೆದೆಲ್ಲ ನೋಡಿ ಎಕರೆಗೆ 3 ಕ್ವಿಂಟಲ್ ಬರ್ತೋ 6 ಕ್ವಿಂಟಲ್ ಬರ್ತೋ ಅಂತ ಲೆಕ್ಕಾಚಾರ ಹಾಕಿರ್ತಾರೆ. ಈಗ ಎಲ್ಲರಿಗೂ ಗೊತ್ತಿರಲಿ, ಇಡೀ ರಾಜ್ಯಾದ್ಯಂತ ಕೆಲವು ಪ್ರದೇಶಗಳಲ್ಲಿ ಬೆಳೆದಿರ್ತಕ್ಕಂಥ ಪ್ರದೇಶದಲ್ಲಿ ಕೂಡ ತೊಗರಿ ಬೆಳೆದಾರ ಅಂತಕ್ಕಂಥದ್ದು ಮಾಹಿತಿ ಇದೆ. ಹೌದಾ? ಈಗ ಇವ್ರು ಏನ್ ಮಾಡ್ತಾರಂದ್ರೆ, ನಮ್ಮ ಒಂದು ವೀಕ್ನೆಸ್, ನಮ್ಮ ಬಡತನ, ನಮ್ಮ ಕಷ್ಟ ಏನಿದೆ ಅಂದ್ರೆ, ನಾವು ರಾಶಿ ಮಾಡಿ ರೋಡ್ನಾಗಿದ್ದವ್ರೆ ಸೀದಾ ಇವ್ರ ಅಂಗಡಿ ತಗೊಂಡ್ಬರೋದು ಅವ್ರಿಗೆ ಗೊತ್ತೈತಿ.
ಯಾಕಂದ್ರೆ ನಾವು ನಮ್ಮ ಹತ್ರ ದಮ್ ಇಲ್ಲ ಮನ್ಯಾಗ ಇಟ್ಕೊಳ್ಳೋಕ ನಾವಿಲ್ಲ. 5 ತಿಂಗಳ 3 ತಿಂಗಳ ಸಾಲ ಮಾಡಿನೇ ಮಾಡಿರ್ತೀವಿ ಅದನ್ನೆಲ್ಲ. ಇದು ಅದರ ದುರುಪಯೋಗ ಇವ್ರು ಪಡ್ಕೊಂತಾರ. ಆತ್ಮೀಯ ಬಂಧುಗಳೇ, ನಾವು ಕೊಪ್ಪಳದಾಗ 3,000 ರೂಪಾಯಿ ಪರ್ ಕ್ವಿಂಟಲ್ ಮೆಕ್ಕೆಜೋಳ ಮಾರಾಟ ಆಗ್ತಾ ಇತ್ತು. ಏಕಾಏಕಿ ಇವರೆಲ್ಲ ಮಾತಾಡ್ಕೊಂಡು 2,300 ರೂಪಾಯಿ ತಂದ್ರು. ನಾವೆಲ್ಲ ಇದೇ ರೀತಿ ಬೀದಿಗೆ ಇಳಿದ್ವಿ. ಅಲ್ಲಿ 8 MNC ಕಂಪನಿಗಳು ಬಂದಿದ್ದು, 8 ಬೇರೆ ಅವರು ದೊಡ್ಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖರೀದಿ ಮಾಡಿ ಬೇರೆ ಕಡೆ ಮಾರ್ತಕ್ಕಂಥ ದೊಡ್ಡ ದೊಡ್ಡ ಕಂಪನಿಯವರು ಬಂದಾಗನು ಅವ್ರು ಈ ರೀತಿ ಮಾಡಿದ್ರು. ಅವಾಗ ಗಲಾಟೆ ಮಾಡಿ 2,800 ರೂಪಾಯಿವರೆಗೆ ನಾವು ರೇಟ್ ಮಾಡಿಸಿದ್ವಿ. ಇವತ್ತು ಇಲ್ಲಿ ಸ್ಪಷ್ಟ ಇದೆ, ಮಾನ್ಯ ತಹಸೀಲ್ದಾರ್ರೇ, ನಿಮಗೆ ಬಹಳ ದೊಡ್ಡ ಜವಾಬ್ದಾರಿ ಇಲ್ಲಿದೆ. ಇದು ಹುಡುಗಾಟದ ಮಾತಲ್ಲ, ನಮ್ಮ ಜೀವನದ ಮಾತಿದು. ಒಬ್ಬ ರೈತ ಕೇವಲ 5 ಕ್ವಿಂಟಲ್ ನಾವು ಬೆಳೆದೀವಂದ್ರ 1,000 ರೂಪಾಯಿ ಕಮ್ಮಿ ಆತಂದ್ರೆ ನಮ್ಗೆ 5,000 ರೂಪಾಯಿ ನಷ್ಟ ಆಗತ್ತೆ ತಿಳ್ಕೊಬೇಕು ನೀವು. ಇವರು 10,500 ರೂಪಾಯಿ ಕ್ವಿಂಟಲ್ ಇದ್ದಿರ್ತಕ್ಕಂಥದ್ದು ಏಕ ಇವತ್ತು 6,000 7,000 ಒಳಗ್ ತಂದಾರಲ್ಲ, ನಮ್ಗೆ 5-5 ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ಹೋಗದೈತಿ. 5 5 25,000 ಅಲ್ಲ, ಇರ್ಲಿ, ನಾ ಹೇಳ್ತೀನಿ ಓಕೆ. ನಮಗೆ ಕೇವಲ 5 ಕ್ವಿಂಟಲ್ ಬೆಳೆದವರಿಗೆ 25,000 ಕಷ್ಟ ಆಗ್ತಾ ಇದೆ. ಈಗ ಇವರು ಇಲ್ಲಿ ಕುಂತ್ಕೊಂಡು ಅಂಗಡಿಯಾಗ ನೆರಳಾಗ ಏಷ್ಯಾಗ ಕುಂತ್ಕೊಂಡು ಒಂದೊಂದು ಕ್ವಿಂಟಲ್ 3-3 4-4 ಸಾವಿರ ಲಾಭ ಪಡೆಯೋದಲ್ಲ ನಿಮ್ದು. ಅಂಗಿ ಹಿಡಿಬೇಕಾಗಿದ್ ನಾವು, ಇವ್ರದ್ದು ಕುತ್ತಿಗೆ ಹಿಡಿಬೇಕಾಗಿದ್ ನಾವು, ಮುಕ್ಕಳಾಗ ನೀರು ಬೆವರು ಬರೋದು ನಮ್ದು, ಮಜಾ ಮಾಡೋದು ಇವರು, ರೇಟ್ ತಗೊಳ್ಳೋದು. ಅಧಿಕಾರಿಗಳ ಮೇಲೂ ಕೂಡ ಬಹಳ ಜವಾಬ್ದಾರಿ ಇದೆ. ನೀವು ನಮ್ ಪಗಾರ ತಿನ್ನಾಕತ್ತೀರಿ, ನಮ್ ರೊಕ್ಕ ತಿನ್ನಾಕತ್ತೀರಿ ಅಂತಕ್ಕಂಥ ಅರಿವು ನಿಮಗಿರ್ಬೇಕು. ಇದನ್ನ ನಾನು ಯಾವುದೋ ನಾನು ಇಲ್ಲಿ ಮೊತಬರಿಗೆ ಹೇಳಕತ್ತೀನಿ, ಮಾತು ನನ್ನ ಕಷ್ಟದ ಮಾತು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಏನು ಹುಡುಗಾಟ ವಿಷಯ ಇವರು, ಏನು ಬೇಡಿಕೆ ಇಲ್ಲ ತೊಗರಿ ಬೆಳೆಗೆ, ತೊಗರಿ ಬೆಳೆಗೆ ಏನು ಬೇಡಿಕೆ ಇಲ್ಲಪ್ಪ, ಯಾವನು ತಿನ್ನೋದಿಲ್ಲ ಅದನ್ನ ಏನ್ ಮಾಡ್ಬೇಕು, ಕಸ ಅಂತಕ್ಕಂಥದ್ದಲ್ಲ. ಇವತ್ತು ಮಾರ್ಕೆಟ್ನಾಗ ಕರೆಕ್ಟ್ ನಮ್ಮ ಹಿರಿಯರು ಹೇಳ್ತಕ್ಕಂಥದ್ದು 160 200 ರೂಪಾಯಿ ಕೆಜಿ ಹಂಗ ತೊಗರಿ ಬೆಳೆ ನಾವು ತಿಂದಿವಿ. ಹೌದಾ? ಇವ್ರಿಗೆ ಏನಾಗಿದ್ದಾರೆ ದಾರಿ ಇವ್ರಿಗೆ? ಅದಕ್ಕ ಇಲ್ಲಿ ಸರ ಇದು ಷಡ್ಯಂತ್ರ, ಇದು ನಮಗೆ ಮಾಡುವ ದ್ರೋಹ, ಇದು ನಮಗೆ ಮಾಡ್ತಾ ಇರ್ತಕ್ಕಂಥ ಮೋಸ. ಈ ಮೋಸ ಷಡ್ಯಂತ್ರ ಬಯಲುಗಳಿಬೇಕು. ಯಾಕಂದ್ರೆ ಈ ಮಾರ್ಕೆಟ್ ಅಲ್ಲಿ ವಿಶೇಷವಾಗಿ ತೂಕದ ಯಂತ್ರದಲ್ಲಿ ಕೂಡ ಮೋಸ ಮಾಡ್ತಾರೆ. ಇಲ್ಲಿ ಹಿಂದಕ್ಕೆ ನಾವೇ ಹೋರಾಟ ಮಾಡಿ 2-3 ಅಂಗಡಿಗಳನ್ನ ಸೀಜ್ ಮಾಡಿಸಿದ್ವಿ ನಾವೆಲ್ಲರೂ ಕೂಡ 2 ವರ್ಷದಿಂದ. ಇಲ್ಲಿ ರೈತರಿಗೆ ಶೋಷಣೆ ಆಗ್ತಾ ಇದೆ. ಅಧಿಕಾರಿಗಳ ಜವಾಬ್ದಾರಿಯಿಂದ ನೀವು ನಿಮ್ಮ ಹದ್ದಿನ ಕಣ್ಣು ಈ ಖರೀದಿದಾರರ ಮೇಲೆ, ಈ APMC ಮೇಲೆ ಇಡಬೇಕು. ಅದು ಹೆಂಗ ರೇಟ್ ಜಂಪ್ ಆಗಲ್ಲ ನಮಗೆ ಗೊತ್ತಾಗ. ಅದಕ್ಕೆ ನಮ್ದು ಏನಪ್ಪಾ ಅಂದ್ರೆ ಟೆಂಡರ್ದಾರ್ ಬಂದು ಇಲ್ಲಿ ಉತ್ತರ ಕೊಡ್ಬೇಕು. ಯಾಕೆ ನಾವು 10,000 12,000 ರೂಪಾಯಿ ಇದ್ದದ್ದು 5,000ಕ್ಕೆ 6,000 ರೂಪಾಯಿ ಯಾಕೆ ತಂದೀವಿ ಅನ್ನೋದು ನಮ್ಗೆ ಹೇಳ್ಬೇಕು. ಯಾವ ನಿಮ್ ಮೇಲೆ ಅದನ್ನ ಖರೀದಿ ಮಾಡೋನು ನಾವು ಅವ್ರ ಸಂಪರ್ಕ ಮಾಡಿಸ್ತೀವಿ, ನಮ್ಗೆ ಗೊತ್ತಿದೆ. ಈಗ ನೀವಿಲ್ಲೇನಾದ್ರೂ 10-20 ಮಂದಿ ಟೆಂಡರ್ದಾರರು ನೀವು ಖರೀದಿ ಮಾಡಿ ಯಾವನಿಗೆ ಕಳಸಾಗುತ್ತೀರಿ, ಅವನ್ ಅಲ್ಲಿ ಡೌನ್ ಮಾಡ್ಯಾನೋ ಅವನ್ ಏನು ಸಮಸ್ಯೆ ಇದೆ ಅಲ್ಲಿ ಕೇಳೋಷ್ಟು ನಮ್ಮದಾರ ಹಿರಿಯರು ನೋಡ್ಕೊಂತಾರೆ. ಅಲ್ಲಿ ನೀವು ಇಲ್ಲಿ ಕೂತ್ಕೊಂಡು ನಮಗೆ ಮೋಸ ಮಾಡ್ತಾ ಇದ್ದೀರಿ. ನೀವು 100ಕ್ಕೂ 100% ಸತ್ಯ ಇದೆ ಇದು.
ಹೇಳ್ತಾ ಒಪ್ಕೊಂತೀವ್ರಿ. ನಾ ಹೇಳ್ತಾ ಇರೋದು ಕ್ಲಾರಿಟಿ ಏನ, ಒಂದ್ ಅಂಗಡಿಯಾಗ ಮಾಲು ಒಬ್ಬರ ಅಂಗಡಿಯಾಗ ಪೂರಾ ಸುಮಾರು ಬರ್ತಾವ, ಒಬ್ಬರ ಅಂಗಡಿಯಾಗ ಚಲೋ ಬರ್ತಾವ ಅನ್ನೋ ಲೆಕ್ಕ ಉದ್ದೇಶ ಕೊಡ್ತೀರಿ ಪೂರಾ ವಸ್ತು ವಸ್ತು.
ಮೂರ್ ಟೈಪ್ ಮೂರ್ ಟೈಪ್ ಬರ್ತಾವ.
ನಿಮಗ್ ಗೊತ್ತೈತೆ, ನೀವ್ ಬಂದ್ ಹೇಳ್ಬೇಕಲ್ಲ ನನಗೆ.
ಅಲ್ಲಿ ನಮ್ಗೆ ಗೊತ್ತ ಹೇಳ್ತೀವಿ,
ಹೇಳಿವ್ರಿ,
ನಾವು ರೈತರಿಗೆ ಹೇಳ್ತೀವಿ, ನಾವು ರೈತರಿಗೆ ಹೇಳಿವಿ,
ನಾವು 8,500ದಾಗ ಇನ್ನ ಕಮ್ಮಿ ಆಗತ್ತಪ್ಪ ಕೊಡ್ರಪ್ಪ ಅಂತ ಹೇಳಿದ್ರು ಸರ್ ಅವ್ರು.
ಕೊಡ್ರಪ್ಪ ಅಂತ ಹೇಳಿವಿ ನಾವು.
ಅವ್ರು ಇಲ್ಲ, ಇನ್ನ ರೇಟ್ 10,000.
ಯಾರಿಗಾದ್ರೂ ಆಸೆ ಇರೋದ ಬಿಡ್ರಿ, ಅದು ಏರ್ತಾರ ಅದು. ಯಾರಿಗಾದ್ರೂ.
ಇಳಕಲ್ APMC ಒಳಗೆ 10,000 ಮಟ್ಟ ಮಾರಾಟ ಮಾಡೈತಿ. ನಮ್ಮ ಹುನಗುಂದ ತಾಲೂಕಿನೊಳಗ 32,000 ಕ್ವಿಂಟಲ್ ಸರ್ ಒಂದು ತಿಂಗಳೊಳಗೆ ಮಾರಾಟ ಮಾಡಿ 7,000ದಿಂದ 10,000 ರೂಪಾಯಿ ನಮಗೆ ಎಲ್ಲ ರೈತರಿಗೂ ಚಲೋ ರೇಟ್ ಸಿಕ್ಕೈತಿ. ಈ ಮ್ಯಾಗ ರೇಟ್ ಕಡಿಮೆ ಆಗ್ತಾ ಇಲ್ಲೂ ಕಡಿಮೆ ಆಗೈತೆ ಸರ್. ನಾವು ಸರ್ಕಾರಕ್ಕೆ ನಿನ್ನೆ ಜಿಲ್ಲಾಧಿಕಾರಿಗಳ ಮುಖಾಂತರ ಇದು ಮನವಿ ಕೊಟ್ಟಿವಿ. ಬೆಂಬಲ ಬೆಲೆ ಖರೀದಿ ಕೇಂದ್ರ ಸ್ಟಾರ್ಟ್ ಆಗುತ್ತೆ. ಯಾವುದೇ ರೈತರು ಕಡಿಮೆ ರೇಟಿಗೆ ತಮ್ಮ ತೊಗರಿ ಮಾರಾಟ ಮಾಡಬಹುದು, ಮಾಡಬೇಡ್ರಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂತೀವಿ. ಮತ್ತೆ ನೀವು ರೈತರಿಗೆ ಏನಾರ ಶೋಷಣೆ ಏನ್ ಹಾಕಿದ್ರೆ ನಮ್ ಯೂನಿಟ್ ಬಂದು ನಮ್ಗೆ ಅಪ್ಲಿಕೇಶನ್ ಕೊಡ್ರಿ. ಏನೋ ಇದ್ರು ನಾವು ಬಗೆಹರ್ಸಕ್ ನಾವು APMC 24 ತಾಸು ರೆಡಿ ಇರ್ತೀವಿ.
ಅಲ್ಲ ರೀ.
ಅಲ್ರಿ ಸಾಹೇಬ್ರ, ಮಾಲ್ ಬಂದ್ರೆ ಏನ್ ಕಡಿಮೆ ಮಾಡ್ತಾರಲ್ರಿ ಅವ್ರು ರೇಟ್.
ದಿಢೀರ್ನ 12,000 ದಯಮಾಡಿ ತಮ್ಮಲ್ಲಿ ಹತ್ತ ಕೈ ಮುಗಿದ್ರಿಗೆ ಸಮಾಧಾನದಿಂದ ಬರ್ರಿ, ಇಲ್ಲ ಒಬ್ರು ಬಂದ್ ಮಾತಾಡ್ರಿ.
ಅಜ್ಜ, ಏ ಅಜ್ಜ, ನೀ ಮಾತಾಡ ಹೋಗ್ಲಿ.
12,000 ರೂಪಾಯಿ ರೇಟ್ ಇದ್ದಿತ್ತು, ಮೂರ ದಿನದಾಗ ಏಕಾಲಕ್ಕೆ 5,000 ಯಾಕೆ ಬಂತು? ಕಾರಣ ಏನದ?
ಸರ್, ಇಲ್ಲಿ ಅವ್ರು ತಗೊಂಡು ಅಲ್ಲ, ಇಲ್ಲಿ ಅವ್ರು ತಗೊಂಡು ಸೊಲ್ಲಾಪುರ ಬೇರೆ ಬೇರೆ ಕಳಿಸ್ತಾರೆ.
ಯಾಕೆ ಹಂಗಾತು?
ಅಲ್ಲಿ ರೇಟ್ ಡೌನ್ ಆಗಿದೆ ಸರ್. ಅದು ಕರ್ನಾಟಕದಾಗ ನಮ್ ಏನು ತೊಗರಿ ಮಾರ್ಕೆಟ್ ಏನದಾವ ಎಲ್ಲಾ ರೇಟು ಕಡಿಮೆ ಆಗಿದೆ. ಇದು ನಮ್ಮ ಇಳಕಲ್ ಸಮಸ್ಯೆ ಎಷ್ಟ ಅಲ್ಲ, ಇಡೀ ಕರ್ನಾಟಕದಾಗ ತೊಗರಿ ರೇಟ್ ಕಡಿಮೆ.
ಆಯ್ತ್ರಿ, ನಮಗ ಇಲ್ಲ, ಇವ್ರಿಗೆ ವರ್ಕೌಟ್ ಇಲ್ಲ.
ಯಾರು ರೈತ ಕಡಿಮೆ ರೇಟಿಗೆ ಬರಬಾರ್ದು
ಸರ್ಕಾರದಿಂದ ನಮ್ಗೆ ಖರೀದಿ ಕೇಂದ್ರ ಓಪನ್ ಮಾಡಿ 10,000 ರೂಪಾಯಿ ಸರ್ಕಾರದಿಂದ ನಮಗೆ ರೈತರ ಖರೀದಿ ಕೇಂದ್ರ ಆಗ್ಬೇಕು.
ಸರ್. ಅದ್ರ ಮಾಡ್ಸಕ್ ನಾವು ಪ್ರಯತ್ನ ಮಾಡ್ತೀವಿ. ಸರ್ಕಾರ
ಆಗೋವರೆಗೆ ನಾವ್ ಇಲ್ಲಿಂದ ಹೊರಗೆ ಹೋಗಲ್ಲ. ಈಗ
ಈಗ ರೇಟ್ ಏನ್ ಮಾಡ್ರಿ?
ಅವ್ರಿಗೆ ರೇಟ್ ಪುರಾಟಿಲ್ಲ ಬಿಡ್ಲಿ, ನಿಮ್ಮ ಸರ್ಕಾರದಿಂದ ಖರೀದಿ ಕೇಂದ್ರ ಆಗಬೇಕು.
ನಮ್ಮ ಸರ್ಕಾರದ ರೇಟ್ 7,550 ರೂಪಾಯಿ ಬೆಂಬಲ ಬೆಲೆ ರೇಟ್ ಇದೆ
ಅದು ಹಳೆ ರೇಟ್ ಬಿಡಿ ಸರ್.
10,000 ರೂಪಾಯಿ ಆಗ್ಬೇಕಲ್ಲ, ಹಳೆ ರೇಟ್ ತೆಗಿಬೇಡ್ರಿ ನೀವು.
ಸರ್. ನಾವು ನಿಮ್ಮ ಮನವಿ ಏನೇ ಸರ್ ಕೊಡ್ರಿ ಸರ್. ನಮ್ಮ ತಹಶೀಲ್ದಾರ್ ಸರ್ ಮುಖಾಂತರ, ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಸರ್ಕಾರ ಕಳಿಸ್ತೀವಿ, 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 ಕಳಿಸ್ತೀವಿ.
ಕಳ್ಸ್ರಿ DC ಅವ್ರ, DC ಸಾಹೇಬ್ರ ಕಳ್ಸ್ರಿ.
ಕಳ್ಸುದು ಕಳ್ಸುದು ಅಂದ್ರೆ ಇನ್ನ 10,000 ಹತ್ರ 10,000 ಎಲ್ಲ ರೈತರು ರಾಶಿ ಮಾಡ್ಕೊಂಡ್ ಏನ್ ಉಳಿತದ್ರಿ ಹೇಳ್ರಿ?
ಇಲ್ಲೇ ಕುಂದ್ರ ಕಳ್ಸಂಗಿಲ್ಲ. ಈಗ ಇಲ್ಲೇ ಡಿಸ್ಕಸ್ ಆಗ್ಬೇಕು ನಮ್ಗದ. ನೀವು ಕಳಿಸ್ತೀನಿ ಬಿಡ್ತೀನಿ ಬೇಡ ನಮಗ,
ಸರ್,
ಅವ್ರ ರೊಕ್ಕದ ರಾಶಿ ಹಂಗ
ಇಲ್ಲೇ ಆಗ್ಲಿ ಅದು.
ಇವತ್ತೇನಿದೆ ಸರ್ ರೇಟ್? ಇವತ್ತಿನ
ಕೊಟ್ಟೋಕವು ರೈತರು.
ಏನ್ರಿ
ಇವತ್ತಿನ ದರ ಏನು ಸರ್?
ಅಜ್ಜ, ದರದಾಗ ಬಂದಿರು ಇವು ನಾಲ್ಕನೇ ತೂಕ.
7,500 ಐತ್ ನೋಡ್ರಿ. ಎಲ್ಲ ಮಾರ್ಕೆಟ್ನ 200 ನಮ್ಮ ಮಾರ್ಕೆಟ್ ಹೆಚ್ಚೈತಿ.
7,500.
7,500 ರೂಪಾಯಿ ಐತಿ ಇವತ್ತು ಇವತ್ತಿನ ಮಾರ್ಕೆಟ್ಗೆ.
ಹಾ,
ನಿನ್ನೆ ರೀ
ನಿನ್ನೆ 7,200 300 ಐತಿ.
ಸರ್ ಅದನ್ನ ಹೇಳ್ರಿ ಮೊದಲ ಸರ್.
ನಿನ್ನೆ 7,000 ಕ್ವಾಲಿಟಿ ಮೇಲೆ ರೀ, ಕ್ವಾಲಿಟಿ
ಹಾ ಸರ,
ನಂಬರ್ ಚಲೋ ಚಲೋ ಮಾಲ್ ಇತ್ತಂದ್ರೆ 7,500.
ಮೇಲೆ
ಹಾಗಲ್ಲ ಸರ್, ಗುಲ್ಬರ್ಗ ರೇಟ್ ಚಲೋ ಅದ ಅಂತ ಹೇಳ್ತೀರಿ ನೀವು.
7,000 ಅಲ್ರಿ.
ಕನಿಷ್ಠ ದರ ಏನೈತಿ?
ಗುಲ್ಬರ್ಗ, ಬಿದರು, ಬಿಜಾಪುರ್ ಮೂರು ಸರಿ ಸರಿ ಬರ್ಲಾರ್ದಕ್ಕೈತ್ಲ
ಕನಿಷ್ಠ ದರ 6800ರಿಂದ 7,500,
ಇಲ್ಲ, ಅಲ್ಲಿ ಕಡಿಮೆ ಆಗೈತ್ರಿ, ಅಲ್ಲಿ ಕಡಿಮೆ ಆಗೈತ್ರಿ
ರೇಟ್ ಡೌನ್ ಅದರಿ. ಈಗ ನಮ್ ಚಲೋ ಬೆಳೆ ಅದರಿ ನಮ್ದು.
6,800ರಿಂದ
ಸರ್. ಈಗ
ಅಲ್ಲಿ ಕಂಪೇರ್ ಮಾಡಿದ್ರಲ್ಲಿ ರೋಗ ಬಂದ ಎಲ್ಲ ಸತ್ಯನಾಶ ಆಗ್ಯಾವ್ರಿ.
ಸರ್, ಅಲ್ಲಿ ಬೆಳೆದ ಕಡಿಮೆ ಐತಿ ಈ ಸಲ ಅಲ್ಲಿ.
ತೊಗರಿ ಇಲ್ರಿ ಅಲ್ಲಿ. ಅಲ್ಲಿ ರೈತರ ಹಾಳಾಗ್ಯಾವ ಅಂತಂದ್ರೆ ಪರಿಹಾರ ಕೊಡ್ರಿ ಅಂತ ಕೇಳಾಕತ್ತಾರ.
ಅಜ್ಜ, ಚಿರುದು ಅಜ್ಜ, ಚಿರುದು ಚಿರುದೇಳು ಚಿರುದ್ದು ಚಿರುದ್ದು ಭಾಳ ಚಿರುದು ಅವು.
7,300 ನಿನ್ನೆ, ಇವತ್ತು 7,500 ಆಗೈತಿ. ಆಮೇಲೆ 8200 ಬಿಲ್,
ಏನ್ ಮಾಡೈತಿ ಈಗ?
80 ತಡ್ರಿ, 8.5 9,000 ತಗೊಂಡಿವಿ, 9,500 ತಗೊಂಡಿವಿ, 9,000 ತಗೊಂಡಿವಿ,
ಚಿರು ಚಿರು ತಗೋತಿರ್ಕ ಅವ್ರಿಗೆ.
10,000 ತಗೊಂಡವ್ರು ನಾವರಿ ಇಲ್ಲಿ ಆದ ರೈತರು.
10,000 ತಗೊಂಡು ನಾವು ತಗೊಂಡಿವಿ. 8200 ರೂಪಾಯಿ ಬಿಲ್ ಹಾಕಿವಿ, 20 20 ಟನ್.
ಹಾಕ್ಯಾರ
ಆಮೇಲೆ 8200 ಬಿಲ್ ಹಾಕಿ ಅಂದ್ರೆ 82 ತಗೊಂಡಾಗ ಕೊಟ್ಟಿವಿ. ಈಗ ಎಕ್ದಮ್ ದಿಡ್ರು ನಮ್ ಗಾಡಿ ನಮ್ಮ ಸೊಲ್ಲಾಪುರದಾಗ ಅದಾವ. ಈಗ 7,000 ಕೇಳಾಕತ್ತಾರ. ಒಂದೊಂದ್ ಗಾಡಿ 2 ಲಕ್ಷ ಲಕ್ಷ ತನಕ ಎಲ್ಲ 2 2 3 3 ಲಕ್ಷ.
ಅಲ್ಲ, ನಿಮ್ಗೆ ಅದಕ್ಕೆ ಉತ್ತರ ಕೊಡ್ತೀವಿ
ತಡ್ರಿ ಅಣ್ಣ, ತಡೆ ಮಾತಾಡಕರ್ತದೆ. ನಿನ್ ಪರಿಹಾರ ಅವ್ರೇನ್ ಕೊಡ್ತಾರ ಇಲ್ಲಿ ಕೇಳಂತ. ಎರಡು ಒಬ್ಬೊಬ್ಬರು ದಲಾಲ್ ಅಂಗಡಿ ಮಾಲಕರು 3ರಿಂದ 4 ಲಕ್ಷ ಲಕ್ಷ ಹೋಗ್ತಾವ. ಇಲ್ಲಿ ನಿಂತೇವಲ್ಲ ಎಲ್ಲರೂ ಮುಕ್ಳ ಮ್ಯಾಮ್ ಸುಮ್ ಕೂತೀವಿ. ಪರಿಸ್ಥಿತಿ ಹಿಂಗೈತಿ.
ಸರ್. ಈಗ ನೋಡ್ರಿ, ಅಲ್ಲ, ಈ ನಾವೇ ಮಾಡೋದಲ್ಲ, ನಾವು ನಮ್ಮ ಸಮಸ್ಯೆನ ಹೇಳ್ಕೊಳಕ್
ಇದಕ್ ನೀವ್ ಏನ್ ಮಾಡ್ತೀರಿ ಹೇಳ್ರಿ.
ಆಯ್ತು, ಕರೆಕ್ಟ್
ಬಂದೀವಿ ಅಧಿಕಾರಿಗಳು.
ನೀವ್ ಹೇಳ್ರಿ, ನಾವು ಒಪ್ಕೊಂತೀವಲ್ಲ
ನಾವು ಒಂದೇ ಒಂದು ಕಾರಣಕ್ಕೆ ನಿಮ್ಮನ್ನ ಇಲ್ಲಿ ಕರೆಸಿರೋದು.
ಹೇಳ್ರಿ.
ನಿಮ್ಗೆ ಏನಪ್ಪಾ ಅಂತಂದ್ರೆ ಯಾವ ಕಾರಣಕ್ಕೆ ಏಕಾಏಕಿ ದಿಢೀರ್ನೆ ರೇಟ್ ಕಡಿಮೆ ಆಗಿದೆ, ನಿಮ್ದೇನ್ ಸಮಸ್ಯೆ, ಅದು ನಮಗೆ ಬೇಕಾಗಿದೆ.
ಅಲ್ಲ ಅದ ಅದ ಮ್ಯಾಲೆ ಆಯ್ತ್ರೆ.
ನಮಗೆ ಬೇಕಾಗಿರೋದು ಏನಪ್ಪಾ ಅಂತಂದ್ರೆ
ಈಗ ನಾವೇನು ಸೊಲ್ಲಾಪುರ ಕಳ್ಸಿದ್ವಲ್ಲ, ಅಲ್ಲೇ 7,000 ಕೇಳಕ್ ತಯಾರಿಲ್ಲ ಯಾರು.
ನಮ್ಗೆ ಆ ಕಾರಣ ಬೇಕಾಗಿತ್ತು ಈಗ.
ಹಿಂಗಾಗಿ ಹೌದೌದೌದು.
ಸರ್, ನಿಮ್ಮ ಸಮಸ್ಯೆ ಹೇಳೋದು ಬೇಡ, ನಮ್ಮ ವರ್ತಕರ ಸಮಸ್ಯೆ ಹೇಳ್ಬೇಡ್ರಿ.
ಹಾ
ಹಾ,
ರೈತರ ಸಮಸ್ಯೆ ಏನಂತ ಅವ್ರು ಕೇಳೋದು.
ಮೇಲ್ಗಡೆ ಕಮ್ಮಿ ಆಗಿದ್ದಕ್ಕೆ ನಾವು
ನೀವ್ ಕೇಳಿ. ಮೇಲ್ಗಡೆ ಕಡಿಮೆ ಆಗಿದ್ದು ಇಲ್ಲಿ ಕಡಿಮೆ ಆಗೈತೆ ಅಷ್ಟೇ, ಮತ್ತೊಂದು ಏನಿಲ್ಲ.
ಕಡಿಮೆ
ಮೇಲ್ಗಡೆ ಕಡಿಮೆ ಆಯ್ತು, ಇಲ್ಲಿ ಕಡಿಮೆ ಆಗೈತೆ.
ಸರ್. ಬ್ಯಾಳೆ ಇಂಪೋರ್ಟ್ ಬ್ಯಾಳೆ ಇದು ಬಂದೈತಿ, ಚೆನ್ನೈ ಕೋರ್ಟಿ ಬಂದೈತಿ, ಇದು ಬಂದೈತಿ ಇದು ಬಂದೈತಿ.
ಇದು ಇದರಿಂದ ಬಂದೈತ್ರಿ. ಮೊನ್ನೆ ಒಂದ್ ವಾರದಿಂದ ಬಂದಾಗ್ಲಿದ್ದ ರೇಟ್ ಬಿದ್ದೈತಿ.
ಇಲ್ಲಿ ಪ್ರೊಸೆಸ್ ಹೆಚ್ಚೈತಿ. 35 ಗಾಡಿ ಇರಲಿ, 135 ಗಾಡಿ ಬರ್ತದೆ ಸೊಲ್ಲಾಪುರ ಮಾರ್ಕೆಟ್, ದೊಡ್ಡ ಮಾರ್ಕೆಟ್ ಸೊಲ್ಲಾಪುರ, ಅಕೋಲ ಆಚೆ ಕಡೆ ಹೋಗುದು ಸರ. ಒಂದು ದಿವಸ ಹೋದ ವರ್ಷ 35 ಬಾರ್ ಹೋದ್ 35 ಗಾಡಿ ಹೋಗಿದ್ದು, ಈ ವರ್ಷ 135 ಹೋಗುತ್ತೆ. ಒಂದು ದಿವಸ 200 250 ಇದು ಐತಿ.
420 ಗಾಡಿ,
ಆಮ್ಯಾಗ 220 ಹೋಗ್ಯಾವ.
220 ಗಾಡಿ ಒಂದು ಸೊಲ್ಲಾಪುರದಾಗ.
ಬ್ಯಾಳೆ
ಅವ್ರು ಹೇಳಿದ್ ನಾವು ಕೇಳ್ಬೇಕು. ಅವ್ರ ರೇಟ್ ಕಡಿಮೆ ಮಾಡಿದ್ರೆ ಇಲ್ಲಿಂದ ಕಡಿಮೆ ಆಯ್ತು ಅಷ್ಟೇ.
ಎಲ್ಲಿಂದ ಬಂದಿದೆ
ಇದು ಬಡ್ಡಿ ದಿವಸ
ಒಟ್ಟಾರೆ ಹೇಳ್ಬೇಕಾದ್ರೆ
ಬ್ಯಾಳೆ ದಿವಸ ಬ್ಯಾಳೆ ಬ್ಯಾಳೆ.
ನೋಡ್ರಿ, ಇದನ್ನ ಎಲ್ಲಾ ಅಂಗಡಿ ಮುಂದೆ ಅಂಟಿಸಿವಿ ಅಂತೇಳಿ ಯಾರ ರೈತರು ಯಾವ್ದ್ರ ಅಂಗಡಿ ಮುಂದೆ ಈ ಪೋಸ್ಟರ್ ನೋಡ್ರಿ ಅಲ್ಲಪ್ಪ, ಎಲ್ಲಿ ನೋಡಿಲ್ಲ. ಇವ್ರು ಏನ್ ಮಾಡ್ತಾರೆ ಅಧಿಕಾರಿಗಳು? ಸುಳ್ಳು ಮಾಹಿತಿ ಎಲ್ಲ ಕೊಡ್ತಾರ ರೈತರಿಗೆ.
ಮೊದಲು ಮೇನ್ ಇಂಪಾರ್ಟೆಂಟ್ ಐತಿ ನಮ್ದು, ಅದನ್ನ ಮಾಡಮ್ಮ.
ತಡ್ರಿ, ಇಂಪಾರ್ಟೆಂಟ್ ಇದ್ರ ಅದಕ್ಕ ಇಲ್ಲಿ ಯಾರದಿರಿ ಖರೀದಿದಾರ ಅದಿರಲ್ಲ, ಅವ್ರು ಬರ್ಬೇಕು, ನಮ್ಗೆ ಉತ್ತರ ಕೊಡ್ಬೇಕು. ಮಾನ್ಯ ತಹಸೀಲ್ದಾರರು ಅವ್ರನ್ನ ಇಲ್ಲಿ ಕರೆಸಬೇಕು. ಇದು ನಮ್ಮ ಒತ್ತಾಯ ನಮ್ದಿದು. ಅವರಿಂದ ಚರ್ಚೆ ಆಗ್ಬೇಕು, ಅವ್ರು ಸ್ಪಷ್ಟನೆ ನೀಡ್ಬೇಕು, ಮಾತಾಡಿ ನಮ್ಗೆ ಕ್ಲಿಯರ್ ಹೇಳ್ಬೇಕು.
ಸಾಹೇಬ್ರ, ನಾವೊಂದು ಮಾತು ಹೇಳ್ತೀನಿ ಸರ, ಇವ್ ಸುದ್ದಿರಿ
ಎದ್ದಿಂತೇಳಿ ಏನ್
ಗಿರಪ್ಪ ಸಾಹೇಬ್ರ, ಈ ಸುದ್ದಿಲಿ ರೈತರು ಹೊಲ ಯಾರಿಲ್ಲ, ದನ ಬಂದು ಹೊಸ 10 ಎಕರೆ ಕರೀತಾರ.
ಅರೆ ಅರೆ, ಬೋರ್ಡ್ ಕಾಣ್ಬೇಕದ. ಸರಿ ಕೊಡ್ರಿ.
ನಮ್ಮ ಊರಾಗ ಒಬ್ಬ ರೈತ.